ತಾವು ಅನೇಕ ಸಾಹಿತಿಗಳನ್ನು ನೋಡಿದ್ದೀರಿ, ಮಾಸ್ತಿ ಅವರು ಇರ್ಬೋದು, ನರಸಿಂಹಸ್ವಾಮಿಗಳು, D V G, Bendre, ಕಾರಂತರು.
D V G, ಕಾರಂತರು ಕಾರಂತರು
ಆದರೆ ಬೇಂದ್ರೆ ಅವರು ನಿಮ್ಮನ್ನು ಹಿಡಿದಿಟ್ಟ ವಿಶೇಷತೆ ಏನು ಅಂದರೆ, how different is he from others?
ಎರಡು ಮೂರು ಕಾರಣಕ್ಕೆ. ಒಂದು, ಅದರಲ್ಲಿ ಭಾಷೆ, ಉತ್ತರ ಕರ್ನಾಟಕದ ಭಾಷೆ ನನ್ನ ಮನೆ ಮಾತದು. ಅವ್ರು ಮಾತಾಡೋದು ಅದೇ ಭಾಷೆಯಲ್ಲೇ ಮಾತಾಡೋರು. ಹೀಗೆ ಟಕ್ಕಂತ ಹಿಡ್ಕೊಂಡ್ಬಿಡೋದು. ಅವರು ಹಾಡಿದ ಹಾಡುಗಳು ಧಾರವಾಡದ ನೆಲದಿಂದ ಬಂದದ್ದು. ಈಗ ಸಣ್ಣ ಸೋಮವಾರ ಅನ್ನುವಂಥ ಪದ್ಯ ಓದಿದರೆ ನೀವು, ಅಲ್ಲಿ ಸೋಮವಾರ ಇದೆ ಅದು, ಅಲ್ಲಿ ಸೋಮೇಶ್ವರ ಅಂತ ಗುಡಿ, ಆ ಸೋಮೇಶ್ವರದಲ್ಲಿ ಜಾತ್ರೆ ಆಗೋದು, ಅದ್ರ ಬಗ್ಗೆನೇ ಬರೆದದ್ದು. ನಾವು ಜಾತ್ರೆಗೆ ಹೋದವರು, ಅವ್ರು ಏನು ಬರೆದಿದ್ದಾರೋ ಆ ನೆಲದಲ್ಲಿ ಓಡಾಡಿದವನು ನಾನು. ಹೀಗಾಗಿ ನಾನು ತುಂಬ ಹತ್ತಿರ ಆಗೋದು. ಈಗ ಬೆಂಗಳೂರವರಿಗೆ ಬಾರೋ ಸಾಧನ ಕೇರಿಗೆ ಅಂದರೆ ಯಾವುದೋ ಸಾಧನ ಕೇರಿ, ನಾವು ಹೇಳ್ತೀವಿ ಅದನ್ನು ಸಾಧನೆಯ ಕೇರಿ ಅಂತ ಹೇಳ್ತೀವಿ. ಅವ್ರು ಬದುಕಿದ್ದೇ ಸಾಧನ ಕೇರಿ, ನಮ್ಮ ಕಣ್ಣು ಮುಂದೆ ಬರೋದು ಬೇದ್ರೆ ಮನೆಯೇ ಬರೋದಲ್ಲಿ. ಹೀಗಾಗಿ ಆ ನೆಲದ ಹತ್ತಿರ ಕೂಡ ಒಂದಿದೆ, ಒಂದೇ ಸಮನೆಲ, ಒಂದೇ ನೆಲದಲ್ಲಿ ಬದುಕಿದವರು ಅಂತ ಒಂದು ಆಗಿರ್ಬೋದು. ಭಾಷೆ ಉತ್ತರ ಕರ್ನಾಟಕದ ಭಾಷೆ ಅಂತ ಆಗ್ಬೋದು. ಮತ್ತು ಅವ್ರು ಬಳಸೋದು ಕಾವ್ಯದಲ್ಲಿ ಕೂಡ ಸಾಕಷ್ಟು ಉತ್ತರ ಕರ್ನಾಟಕದ ಪದಗಳನ್ನು ಬಳಸ್ತಾರೆ, ಅದೊಂದು. ಮತ್ತು ಇನ್ನೊಂದು ಮುಖ್ಯ ಅಂದರೆ ಅವರಲ್ಲಿ ಇಷ್ಟ ಆದದ್ದಂದರೆ ಹಿಂದೊಂದು ಮುಂದೊಂದು ಗೊತ್ತಾಗಲಿಲ್ಲ ನನಗೆ, ನೇರವಾಗಿ ಮುಖಕ್ಕೆ ಹೇಳ್ಬಿಡೋದು. ಸಂತೋಷ ಆದ್ರೆ ಮುಖದ ಮೇಲೆ ಹೇಳೋದು, ಸಿಟ್ಟು ಬಂದರೆ ಮುಖದ ಮೇಲೆ ಹೇಳೋದು. ಮತ್ತು ತಪ್ಪು ತಿದ್ದುಕೊಳ್ಳುವಂಥ ಮನಸ್ಸು. ಹಂಗಂದೆ ನೀನು, ಓಹ್ ಗೊತ್ತಾಗ್ಲಿಲ್ಲ ನೋಡು ಅವಾಗ ನನಗೆ. ಈ ಸ್ವಭಾವ ಇದೆಯಲ್ಲ, ಬಹಳ ಜನ ಇರೋದಿಲ್ಲ. ದೊಡ್ಡವರಿಗೆ ತಮ್ಮ ಸೆಲ್ಫ್ ಕರೆಕ್ಟಿಂಗ್ ಮೆಕ್ಯಾನಿಸಮ್ ಅಂತ ಇದೆಯಲ್ಲ, ಭಾಳ ಅಪರೂಪ ಅದು. ಅವರು ಭಾಳ ಸಂತೋಷ ಆದದ್ದು ನನಗೆ ಕಂಡದ್ದು.
ಸರ್, ಆಮೇಲೆ ಅವರ ಪದ್ಯಗಳನ್ನು ತಾವು ಓದ್ಕೊಂಡಿದ್ದೀರಿ. ಯಾವ ಪದ್ಯ ನಿಮಗೆ ಇಷ್ಟ ಆಯಿತು ಮತ್ತು ಯಾಕೆ ಇಷ್ಟ ಆಯಿತು ಸರ್? ಯಾವ ಕವನ, ಪದ್ಯ ಯಾವ್ದಾರು?
ನನಗೆ ಭಾಳ ಇದ್ದಾವೆ, ನನಗೆ ಎರಡು ಮೂರು ಭಾಳ ಇಷ್ಟ. ಒಂದು ಬಾರೋ ಸಾಧನಕೇರಿಗೆ ಯಾಕೆ ಇಷ್ಟ ಅಂದರೆ,
ಕರ್ಜಿಗೆಗೂ ಧಾರವಾಡಕ್ಕೂ ಎಷ್ಟು ದೂರ ಆಗುತ್ತೆ ಸರ್?
ಭಾಳ ದೂರ ಇಲ್ಲ, ಒಂದು ತಾಸು ಒಂದೂವರೆ ತಾಸಿನ ಹಾದಿ, ಭಾಳ ಹತ್ತಿರ.
ಭಾಳ
ಹಾವೇರಿ ಜಿಲ್ಲೆ ಈಗ ಮೊದಲು ಧಾರವಾಡ ಜಿಲ್ಲೆನೇ ಇತ್ತು, ಆಮೇಲೆ ಹಾವೇರಿ ಜಿಲ್ಲೆ ಆಯ್ತು. ಈಗ ಹಾವೇರಿ ಜಿಲ್ಲೆಯಿಂದ ಬರೋದು ಕರ್ಜಗಿ ಅಲ್ಲಿಂದ. ಆದರೆ ಕರ್ಜಿಗೆಯಲ್ಲಿ ನಾವಿಲ್ಲ, ಇಲ್ಲ, ನಾನು ಬೆಳೆದಿದ್ದೆಲ್ಲ ಧಾರವಾಡದಲ್ಲೇ.
ಧಾರವಾಡದಲ್ಲೇ ಇದೆ.
ಹೀಗಾಗಿ ಧಾರವಾಡ ತುಂಬ ಹತ್ತಿರ. ಬಾರೋ ಸಾಧನಕೇರಿಗೆ ಯಾಕೆ ನನಗೆ ಇಷ್ಟ ಆಗುತ್ತೆ ಅಂದರೆ ಒಂದು ಕಾರಣಕ್ಕೆ, ಅದು ಬರೆದದ್ದು ಯಾವಾಗ ಅಂತ.
ಹ್ಞೂ
ಅವರು ನರಬಲಿ ಅಂತ ಕಾವ್ಯ ಬರೆದು ಜೈಲಿಗೆ ಹೋದರು, ಹಿಂಡಲ್ಗ ಜೈಲಿಗೆ ಹೋದರು. ಮುಂದೆ ಅವರಿಗೆ ಹತ್ತು ವರ್ಷ ಕೆಲಸ ಮಾಡಬಾರ್ದು ಅಂತ ಸರ್ಕಾರದ ಆರ್ಡರ್ ಇತ್ತು. ಎಲ್ಲೂ ಕೆಲಸ ಮಾಡೋಂಗಿಲ್ಲ, ಬಡತನ, ಊಟ ಇಲ್ಲ, ಅದು ಪರಿಸ್ಥಿತಿ ಅದು. ಅಂಥದ್ರಲ್ಲಿ ಅದು ಯಾವುದೋ ಗೌರ್ಮೆಂಟ್ ಆರ್ಡರ್ದಿಂದ ಇನ್ನು ಬಂಧನ ಹೋಯ್ತದು ಅಂತ ಕೊಟ್ಟರು. ಆಗ ಗದಗಿನವ್ರು ಸ್ಕೂಲ್ನವ್ರು ಕರ್ಕೊಂಡು ಹೋಗಿ ಅವ್ರನ್ನ ಹೆಡ್ ಮಾಸ್ಟರ್ ಮಾಡ್ತಾರೆ. ಇವ್ರಿಗೆ ಏನು ಸಂಭ್ರಮ, ಜೀವನದಲ್ಲಿ ಮೊಟ್ಟ ಮೊದಲನೇ ನೌಕರಿ ಅಂತ ಹೋದರು. ಮನೆ ಸಾಮಾನೆಲ್ಲ ಸಾಗಿಸ್ಕೊಂಡು ಗದಗಲ್ಲಿದ್ದು ಒಂದು ವರ್ಷ ಕೂಡ ಇರಲಿಲ್ಲ. ಒಂದು ದೊಡ್ಡ ಕಾರ್ಯಕ್ರಮ, ಕಾರ್ಯಕ್ರಮಕ್ಕೆ ಹೋದರು. ಅಲ್ಲಿ ಬಂಡಿ ಇಪ್ಪತ್ತೊಂದು ಬಂಡಿ ಮೆರವಣಿಗೆ ಮಾಡಿದ್ರು ಇವ್ರನ್ನ. ಬರೋ ಹೊತ್ತಿಗೆ ಡಿಸ್ಮಿಸಲ್ ಆರ್ಡರ್, ಕೆಲಸ ತೆಗೆದಿದ್ದೀವಿ ನಿಮ್ಮನ್ನು, ಬೇಡ, ಅನರ್ಹರು ಅಂತ ಹೇಳ್ಬಿಟ್ರು.
ಯಾಕೆ?
ಅವ್ರಿಗಂದ್ರೆ ಕಾರಣ ಏನು ಅಂದರೆ, ಬ್ರಿಟಿಷ್ ಗೌರ್ಮೆಂಟ್ ತುಕ್ ತುಪ್ಪ ತುಕ್ಕ ಹಾಕ್ತೀವಿ ನಾವು, ಸಿಕ್ಕೋತೀವಿ ಅಂತ ಒಂದು, ಸರ್ಕಾರದ ವಿರುದ್ಧ ಹೋದ ಮನುಷ್ಯ ನಾಳೆ ಮ್ಯಾನೇಜ್ಮೆಂಟ್ ವಿರುದ್ಧ ಹೋಗ್ಬೋದಲ್ಲ ಅಂತ ಇರ್ಬೋದೇನೋ, ಅದು ಯಾವುದೋ ಕಾರಣ ತೆಗೆದು ಹಾಕ್ಬಿಟ್ರು ಇವ್ರನ್ನ.
ಅಂತೂ ಧಾರವಾಡದಿಂದ ಹೋದ್ನಲ್ಲ ಅಂತ ಸಾಮಾನು ಕಟ್ಕೊಂಡು ಹೋದವ್ರು ವಾಪಸ್ ಬಂದರು. ಸಾಧನಕೇರಿ ಮನೆ ಕೂಡ ಇವ್ರದಲ್ಲ, ಚಿಕ್ಕಪ್ಪ ಕೊಟ್ಟ ಮನೆ, ಬಂಡೋಪಂತರು ಕೊಟ್ಟದ್ದು.
ಅವ್ರ ಚಿಕ್ಕಪ್ಪ ಕೊಟ್ಟಿದ್ದು.
ಆ ಮನೇಲಿದ್ರು. ವಾಪಸ್ ಬಂದರು. ನೀವು ಆಶ್ಚರ್ಯ ಹೇಳ್ತೀನಿ, ನಾಳೆ ಏನು ಅಂತ ಗೊತ್ತಿಲ್ಲ, ನಾಳಿನ ಊಟ ಎಲ್ಲಿಂದ ಬರ್ತದೆ ಅಂತ ಗೊತ್ತಿಲ್ಲ, ಜೇಬಲ್ ದುಡ್ಡಿಲ್ಲ. ಹೀಗೆ ಹತಾಶರಾದಂಥ ಸನ್ನಿವೇಶದಲ್ಲಿ ಬರೆದದ್ದು ಹಾಡು ಬಾರೋ ಯಾದ ಸಾಧನಕೇರಿಗೆ. ಇದು ಅಪರೂಪ, ಬಹಳ ಅಪರೂಪ. ನಾನು ದುಃಖದಲ್ಲಿದ್ದಾಗ ನಾನು ದುಃಖದ ಹಾಡುಗಳೇ ಬರ್ತವೆ, ಸಂತೋಷದ ಉತ್ತುಂಗದಲ್ಲಿದ್ದಾಗ ಸಂತೋಷದ ಹಾಡುಗಳೇ ಬರ್ತವೆ. ಆದರೆ ಬೇಂದ್ರೆ ಅಂತ ಮಹಾನ್ ಕವಿಗೆ ದುಃಖದಲ್ಲಿ ಕೂಡ ಒಂದು ಸಂತೋಷದ ಬರ್ತದೆ. ಅದರಲ್ಲೂ ಒಂದು ಸಾಲು ನನಗೆ ಬಹಳ ಇಷ್ಟ, ನಂದನದ ತುಣುಕೊಂದು ಬಿದ್ದಿದೆ ನೋಟ ಸೇರದು ಯಾರಿಗೆ ಅಂತ. ಅಂದರೆ ಇಂದ್ರನ ನಂದನವನ ನೆನಪಾಗಬೇಕು ಅವರಿಗೆ. ಇಂದ್ರನ ಸ್ವರ್ಗದಲ್ಲಿರುವಂಥ ಇಂದ್ರ ನಂದನವನ ತುಣುಕು ಬಿದ್ದಿದೆ ಧಾರವಾಡದ, ಹೊಟ್ಟೆ ಹಸದಾಗಿ ಮಾಡೋ ಸಾಧ್ಯ ಇದೆಯಾ ಇದು? ಇದು ಬೇಂದ್ರೆದು. ಅದೇ ಥರ ನೀ ಹಂಗ ನೋಡಬೇಡ ನನ್ನ, ನೀ ಹಂಗ ನೋಡಿದ್ರೆ ನಾ ಹೆಂಗ ನೋಡಲೆ ನಿನ್ನ, ಬರೆದದ್ದು ಮಗ ಸತ್ತಾಗ. ಆಕೇನು ಹೆಂಡತಿ ಹೇಳಿಲ್ಲ, ನೋಡಿದ್ಲಂತೆ. ಅವ್ರ ಕಣ್ಣಲ್ಲಿ ಇವ್ರು ಅನಿಸಿದ್ದೇನು ಅಂದರೆ, ಎಂಥ ಗಂಡನೋ ನೀನು, ಬೆಳೆಸೋಕಂತೂ ಆಗ್ಲಿಲ್ಲ ಮಗನ, ಅದು ಕರ್ಮ ಮಾಡೋದಕ್ಕಾದ್ರೂ ದುಡ್ಡು ಇಲ್ಲೇನೋ ನಿನ್ನ ಕಡೆಗೆ ಅಂದಂಗೆ ಆಯ್ತು. ಆಕೇನು ಅಂದಿಲ್ಲ, ಆ ನೋಟದಲ್ಲಿ ಚುಚ್ಚಿದಂಗೆ ಆಯ್ತಂತೆ. ನೀ ಹಂಗೆ ನೋಡಬೇಡ ನನ್ನ. ಅದನ್ನು ಬಹಳ ಜನ ತಪ್ಪಾಗಿ ಕೋಲಾಟ ಮಾಡಿದ್ದುಂಟು, ಕೆಲವರು ಹಾಡಿದ್ದಾರೆ ಅದನ್ನು, ಅದನ್ನು ರೊಮ್ಯಾಂಟಿಕ್ ಹಾಡು ಅಂತ ಹಾಡಿಸಿದವರಿದ್ದಾರೆ. ಆದರೆ ಆ ಬರಿಬೇಕಾದ್ರೆ ಹೇಳ್ತೀನಿ, ಆ ದುಃಖದ ಸಂದರ್ಭದಲ್ಲಿ ಅಂಥ ಹಾಡುಗಳನ್ನು ಬರೆಯೋದು ಮಹಾಕವಿಗೆ ಮಾತ್ರ ಸಾಧ್ಯ.
ಸರ್, ಕಾವ್ಯ ಅವರೇ ಒಂದು ಕಡೆಯಲ್ಲಿ ವಸಂತ ದಿವಾಣಜಿ ಅವ್ರ ಹತ್ರ ಮಾತನಾಡ್ತಾ, ಕಾವ್ಯದೊಳಗೆ ಹೊಳೆಯೋದಿರ್ತದ, ಹೊಳೆದ್ರ ಬೆಳಕಾಗ್ತದ, ಹೊಳಿದಿದ್ರ ಕತ್ತಲಾಗ್ತದ ಅಂತ ಹೇಳಿದ್ರು ಅಂತ ವಸಂತ ದಿವಾಣಜಿ ಹೇಳಿದ್ರು.
ಹೌದು ಹೌದು, ಹಾಗೆ
ಅವರ ಕಾವ್ಯದ ಹೊಳಹುಗಳನ್ನ ತಾವು ತುಂಬಾ ಚೆನ್ನಾಗಿ ಹೇಳಿದ್ರಿ. ಮತ್ತೆ ಇನ್ನೊಂದು ಮುಖ್ಯವಾದ ಅಂಶ ಹೇಳಿದ್ರಿ, ಏನಂದ್ರೆ ನೋವು ಮತ್ತೆ ನಲಿವು. ಕುಣಿಯೋಣು ಬಾರ ಅನ್ನೋ ಕವಿನೇ ಇನ್ನೊಂದು ಕಡೆಯಲ್ಲಿ ನೀ ಹಿಂಗ ನೋಡಬೇಡ ನನ್ನ ಅಂತಾನೆ.
ಹೌದು.
ಸೊ ಈ ಸಮತೋಲನವನ್ನ ಅವರ ಬದುಕಿನಲ್ಲಿ ನೀವು ಹೇಗೆ ಕಂಡ್ರಿ?
ಅಯ್ಯೋ, ಅದ್ಭುತ ಸಮತೋಲನ ಅದು. ಹೇಳೋಕ್ಕೆ ಸಾಧ್ಯ ಇಲ್ಲ ಕಷ್ಟ ನೋವನ್ನು. ಅದ್ರಲ್ಲಿ ಹಾಸ್ಯ ಬರೋದು ಸಾಧ್ಯ ಇದೆಯಾ? ನಿಮ್ಗೆ ಊಟಕ್ಕಿಲ್ಲ. ಡಿ ಎ ವಿ ಕಾಲೇಜಲ್ಲಿ ಇದ್ರು ಶೋಲಾಪುರದಲ್ಲಿ ಇವರು, third class pass M A. ಅಲ್ಲಿ ಮೇಷ್ಟ್ರ ಕೆಲಸ ಕೊಟ್ಟರು, ಸಂಬಳ ಕೊಡೋರು. ಯಾವಾಗ ಅಂತ ಗೊತ್ತಿಲ್ಲ, ಮೂರು ತಿಂಗಳಿಗೊಮ್ಮೆ ಬಂದರೆ ಬಂತು, ನಾಲ್ಕು ತಿಂಗಳಿಗೆ ಬಂತು, ಕೊಟ್ಟಷ್ಟೇ ಬಂತು. ಮನೆಯಲ್ಲಿ ಊಟ ಇಲ್ದಾಗ ಹುಡುಗರು ಏನು ಮಾಡಿದ್ರು, ಹಾಸ್ಟೆಲ್ ಹುಡುಗರು ಹಾಸ್ಟೆಲ್ಗೆ ಹೋಗಿ ತಮ್ಮ ಕ್ಯಾರಿಯರ್ಲಿ ತಮ್ಮ ಪಾಲಿನ ಅನ್ನ ಹಾಕೊಂಡು ತಂದು ಕೊಡ್ಬೇಕು ಇವ್ರು ಊಟ ಮಾಡಿಸೋದು ಮೇಷ್ಟ್ರಿಗೆ.
ಮೇಷ್ಟ್ರಿಗೆ.
ಊಟಕ್ಕಿಲ್ಲ ಇವರಿಗೆ, ದುಡ್ಡಿಲ್ಲ. ಆಗ ಹಾಸ್ಯ ಹೇಳ್ತೀನಿ, ಇವ್ರು ದಾಡಿ ಮಾಡ್ಕೊಳಕ್ ಆಗ್ತಿರ್ಲಿಲ್ಲಂತೆ, ಶೇವ್ ಮಾಡ್ಕೊಳಕ್ ಆಗ್ತಿರ್ಲಿಲ್ಲ, ನಾಲ್ಕು ನಾಲ್ಕೈದು ದಿವಸ ಗಡ್ಡ ಹಾಗೆ ಇರೋದು. ಆ ಕಡೆ ಉತ್ತರ ಕರ್ನಾಟಕದಲ್ಲಿ ಮತ್ತು ಮಹಾರಾಷ್ಟ್ರದಲ್ಲಿ ಫಿಶ್ ಪಾಂಡ್ ಅಂತ ಮಾಡ್ತಾರೆ, ಇಲ್ಲಿ ಬೆಂಗಳೂರು ಕಡೆ ಕಮ್ಮಿ ಅದು. ಫಿಶ್ ಪಾಂಡ್ ಅಂದರೆ ಟೀಚರ್ಸ್ಗೆ ಒಂದು ನಿಕ್ ನೇಮ್ ಕೊಡೋದು, ಫಿಶ್ ಪಾಂಡ್ ಅಂತ ಒಂದು ನಿಕ್ ನೇಮ್ ಕೊಡ್ತಾರೆ, ಹಿಂಗಿದ್ದೀರಿ ನೀವು ಅಂತ, ಅದು ತಮಾಷೆ ಮಾಡುವಂಥದ್ದು.
ಹ್ಮ್
ಒಬ್ಬ ಹುಡುಗ ಬಂದು ಇವರಿಗೆ ಒಂದು ರೇಸರ್ ಬ್ಲೇಡ್ ಕೊಟ್ಟ, ಇದು ಪ್ರಯೋಜನ ಆಗತ್ತೆ ಇಟ್ಕೊಳ್ಳಿ ಸರ್ ನೀವು ಅಂತ ಕೊಟ್ಟ.
ಹ್ಮ್
ಅಂದರೆ ನೀವು ದಾಡಿ ಮಾಡ್ಕೊಳ್ಳಲ್ಲ ಅಂತ ಹೇಳಬೇಕಾಗಿತ್ತು. ಇವ್ರು ತಗೋಬೇಕು, ಉತ್ತರ ಕೊಡ್ಬೇಕು ಅದಕ್ಕೆ. ಏನು ಹೇಳಿದ್ರು ಗೊತ್ತಾ, ಇದೇನು ಕೊಟ್ಟಿಯೋ ನೀನೇ ಬಂದು ಮಾಡಿ ಹೋಗ್ಬಿಡಪ್ಪ ದಿನ.
ನೀನೇ ಬಂದು ಮಾಡೋಗ್ಬಿಡಪ್ಪ ದಿನ. ಅಂದರೆ ಅವ್ರಿಗೆ ಯಾವ ಸಂದರ್ಭದಲ್ಲಿ ಹೆಂಗೆ ಹಾಸ್ಯ ಬರ್ತಿತ್ತು. ಒಂದು ಅಪರೂಪದ ಘಟನೆ ಹೇಳ್ತೀನಿ, ಭಾಳ ಜನ ಗೊತ್ತಿಲ್ಲ ಅದು. ನಾಟಕ ನೋಡಿ ಹುಚ್ಚು ಬೇಂದ್ರೆ ಅವರಿಗೆ. ಬಾಂಬೆಗೆ ಹೋದರು, ಮರಾಠಿ ನಾಟಕ. ಆ ನಾಟಕದಲ್ಲಿ ಭೀಮಸೇನ್ ಜೋಶಿ ಪಾತ್ರ ಮಾಡ್ತಿದ್ರು. ಭೀಮಸೇನ್ ಜೋಶಿ ಹಾಡುಗಾರರು. ಅದಕ್ಕೆ ನಾಟಕ ತುಂಬ ಹಾಡು, ಒಂದು ಎಂಟತ್ತು ಹಾಡು. ನಾಟಕ ಎಲ್ಲ ನೋಡಿದ್ರು, ಹೊರಗೆ ಬಂದರು, ಆಡಿದ್ದಾರೆ. ನಾಟಕ ಏನು ಚೆನ್ನಾಗಿರಲಿಲ್ಲ ಅದು, ಇವ್ರು ಇಷ್ಟ ಆಗಿಲ್ಲ ಅವ್ರಿಗೆ. ಬಂದು ಹೇಗಿತ್ತು ನಾಟಕ ಯಾರೋ ಕೇಳಿದ್ರಂತೆ. ಓಹ್ ಇತ್ತಲ್ಲ, ಮಚ್ಚಿ ಖೀರ್ ಇದ್ದಂಗಿತ್ತು ಅಂದರು. ಮಂದಿ ಗೊತ್ತಾ ಮಚ್ಚಿ ಖೀರ್ ಅಂದ್ರೆ ಏನು? ಇಮೇಜ್ ಸ್ಪಾಂಟೇನಿಯಸ್ ಇದು, ತಕ್ಷಣ ಬರುವಂಥದ್ದು ಇದು, ಅದು ಅದಕ್ಕೆ ಮಹಾಕವಿ ಅಂತ ಹೇಳೋದು. ಸ್ಪಾಂಟೇನಿಯಸ್. ಏನು ಮಚ್ಚಿ ಖೀರ್ ಅಂದ್ರೆ ಏನು? ಏನಿಲ್ಲ, ಬಾಂಬೆದಾಗ ಒಂದು ಮನೆ ಇದೆ, ಗಂಡ ಹೆಂಡತಿ ಇದ್ದಾರೆ, ಇಬ್ಬರೇ. ಗಂಡ ಒಂದ್ಸಲ ಮನೆಗೆ ಬಂದ ಹೆಂಡತಿ ಹೇಳ್ದ, ಊರಲ್ಲಿ ನಾಲ್ಕೈದು ಜನ ಬಂದಿದ್ದಾರೆ, ಕರ್ಕೊಂಡ್ ಊಟಕ್ಕೆ ಬಾ ಅಂತ ಹೇಳಿದ್ದೀನಿ, ಸಾಯಂಕಾಲ ಅಡುಗೆ ಮಾಡಿಬಿಡು. ಅಯ್ಯೋ ಮೊದಲೇ ಹೇಳ್ಬಾರ್ದಾ, ಏನು ಮಾಡೋದು? ಶಾವಿಗೆ ಪಾಯಸ ಮಾಡು. ಶಾವಿಗೆ ಇಲ್ಲ, ಈಗ ನಂಗೆ ಅಂಗಡಿಲಿ ರೆಡಿಮೇಡ್ ಶಾವಿಗೆ ಸಿಗ್ತಿರ್ಲಿಲ್ಲ, ಮನೆಯಲ್ಲೇ ಮಾಡ್ಬೇಕಾಗ್ತಿತ್ತು ಶಾವಿಗೆ. ಬುದ್ಧಿವಂತ ಹುಡುಗಿಯಾಕೆ, ನಾ ಮಾಡ್ತೀನಿ ಬಿಡಿ ಅಂದ್ಲು. ಮನೆ ಹಿತ್ತಲು, ಹಿತ್ತಲು ಮೂಲೆ ಕಂಪೌಂಡ್ಗೆ ಅಂಟಿಸಿ ಒಂದು ಹಳೇದೊಂದು ಪ್ಲಾಸ್ಟಿಕ್ ಡಬ್ಬ ಇತ್ತಲ್ಲಿ. ಮಳೆ ಬಂದು ಬಂದು ನೀರು ನಿಂತಿರುತ್ತೆ, ಸೊಳ್ಳೆ ಆಗಿರುತ್ತೆ, ಎಲ್ಲ ಆಗಿರುತ್ತೆ. ಅಲ್ಲಿ ಯಾವುದೋ ಒಂದು ಚಪ್ಪಲಿ ಬಿದ್ದಿತ್ತ ನೀರೊಳಗೆ, ಮೊಚ್ಚೆ ಅಂತಾರೆ ಅದಕ್ಕೆ, ಗೊತ್ತಲ್ಲ, ಕಾಲು ಹಿಂಗಿರುತ್ತಲ್ಲ ಮೊಚ್ಚೆ, ಆ ಚಪ್ಪಲಿ ಬಿದ್ದಿತ್ತು, ನೆಂದು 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 ಹೋಗಿದೆ, ಎಷ್ಟೋ ದಿವಸ ನೆಂದು ಹೋಗಿದೆ ಅದು. ಆಕೆ ಏನು ಮಾಡಿದ್ಲು, ಅದನ್ನೇ ತಂದು ಹೆರದ್ಲಂತೆ. ಎಳೆ ಎಳೆ ಬಂತು. ಅದನ್ನು ಚೆನ್ನಾಗಿ ತುಪ್ಪದಲ್ಲಿ ಹುರಿದು ಏನೇನು ಕ್ರಿಯೆ ಮಾಡಬೇಕು ಎಲ್ಲ ಮಾಡಿ, ಹಾಲು, ಗೋಡಂಬಿ, ಮನ್ನುಕ ಎಲ್ಲ ಹಾಕಿ, ಏಲಕ್ಕಿ ಹಾಕಿ ಚೆನ್ನಾಗಿ ಮಾಡಿ ಕೊಟ್ಲಂತೆ. ತಿಂದ್ರಂತೆ. ಹೆಂಗಿತ್ತು ಪಾಯಸ ಅಂತ. ಚೆನ್ನಾಗಿತ್ತು, ಆಗಾಗ ಧಾರದಂಗೆ ಏನೋ ಬರ್ತಿತ್ತು ಬಾಯಲ್ಲಿ ಅಂದ್ರಂತೆ. ಇದು ನಾಟಕನೂ ಹಾಗೆ ಇತ್ತು ಅಂದ್ರು. ಭೀಮಸೇನ್ ಜೋಶಿ ಹಾಡು ಬಂದಾಗ ಚಲೋ ಅನಿಸ್ತಿತ್ತು, ಉಳಿದದ್ದೆಲ್ಲ ಮಚ್ಚಿ ಖೀರೆ ಅಂತ, ಮಚ್ಚಿ ಖೀರು ಅಂತ, ಖೀರು ಮಚ್ಚಿಯಿಂದ ಮಾಡಿದ್ದು ಅಂತ. ಇದು ಹೇಗೆ ಬರ್ತದೆ ನೋಡಿ ತಕ್ಷಣ, ಅದು ಅಬ್ಸಲ್ಯೂಟ್ ಬ್ರಿಲಿಯನ್ಸ್ ಅದು. ಅಂದರೆ ಆ ನಾಟಕ ಚೆನ್ನಾಗಿಲ್ಲ ಅಂತ ಹೇಳೋದನ್ನ ಎಷ್ಟು ಉದಾಹರಣೆ, ಒಂದು ಎಕ್ಸಾಂಪಲ್ ಕೊಟ್ಟು ಹೇಳೋದು ಪಟ್ ಅಂತ.
ಸರ್, ಅವರೇ ಒಂದು ಕಡೆಯಲ್ಲಿ ಪಟ್ಟ ಪಾಡೆಲ್ಲವೂ ಹುಟ್ಟು ಹಾಡಾಗುತ್ತಾ ಹೊಸದಾಗಿ ರಸವಾಗಿ ಹರಿಯುತ್ತಿದೆ ಅಂತ ಸಖಿ ಗೀತದಲ್ಲಿ ಹೇಳ್ತಾರೆ. ತಾವು ಹೇಳಿದ್ರಿ ಈ ದಾಂಪತ್ಯವನ್ನು ಕೂಡ ಅವ್ರು ಹೇಗೆ ಸರಿತೂಗಿಸಿದ್ರು ಅನ್ನೋದನ್ನ ತಾವು ಕಂಡಿದ್ರ? ಅಂದ್ರೆ ಅವ್ರ ಶ್ರೀಮತಿಯವರು, ಅವರು ಕುಟುಂಬ
ಹೌದು ಹೌದು, ಅಯ್ಯೋ ಸಾಕಷ್ಟು ಸಲ ಮನೆಗೆ ಹೋಗೋರಲ್ಲ ನಾವು. ಆದರೆ ಬೇಂದ್ರೆಯವರ ಕುಟುಂಬದಲ್ಲಿ ನನಗನ್ಸೋ ಮಟ್ಟಿಗೆ ಈ ವಿರಸ ಬಂದದ್ದು ಕಾಣಲಿಲ್ಲ ನಾನೆಲ್ಲೂ. ಅದಕ್ಕೆ ಹೇಳ್ತಾರಲ್ಲ, ಇದು ಸರಸ ಸಮರಸವೇ ಜೀವನ ಅಂತ ಹೇಳಿದಂಥ ಮಾತು.
ಸಮರಸವೇ ಜೀವನ.
ಆ ಸಮರಸ ಅವರ ಜೀವನದಲ್ಲಿತ್ತು. ಅವರು ಹೆಂಡತಿ ಜಗಳಾಡ್ಕೊಂಡು ಕೂಗಾಡ್ಕೊಂಡು ಮಾಡಿದ್ದನ್ನು ನಾನು ಎಂದೂ ಕಾಣಲಿಲ್ಲ, ನಾನು ಕಾಣ್ ಕಾಣಲಿಲ್ಲ. ಅದು ಅಲ್ಲದೆ ಇನ್ನೊಂದು, ಇಬ್ಬರು ಒಬ್ಬರನ್ನೊಬ್ಬರು ಒಪ್ಕೊಂಡ್ಬಿಟ್ಟಿದ್ರು ಅವರು. ನಾ ಹೀಗಿದ್ದೀನಿ ಹೀಗೆ ಒಪ್ಕೋಬೇಕು, ನೀ ಹೀಗಿದ್ದೀನಿ ನಾನು ಒಪ್ಕೊಂಡಿದ್ದೀನಿ. ಅದಕ್ಕೆ ನಾನು ಬಡವ, ಆಕೆ ಬಡವಿ, ಒಲವೇ ನಮ್ಮ ಬದುಕು.
ಹ್ಮ್
ಆ ಬರಬೇಕಾದ್ರೆ ಅವ್ರು ಹೇಳ್ತಾರೆ, ಬ ಒಲವು ಒಂದೇ ಸಾಕು, ನಮ್ಮ ಉಳ್ಕಿದ ಏನೂ ಬೇಕಾಗಿಲ್ಲ, ಬಳಸಿಕೊಂಡೆವು ಅದಕ್ಕೂ ಇದಕ್ಕೂ ಇದನ್ನೇ ಅಂತ. ಅದು ಹಾಗೆ ಎದಕ್ಕೂ ಎದಕ್ಕೂ ಅದನ್ನೇ ಬಳಸ್ಕೊಂಡದ್ದು, ಒಲವು ಒಂದೇ ಬಳಸ್ಕೊಂಡದ್ದು.
ಅದಕ್ಕೂ ಇದಕ್ಕೂ ಎದಕ್ಕೂ
ಆ ಒಲವು ಅವರ ಜೀವನ ಸೂತ್ರ ಆಗಿತ್ತು, ಅದು ಮಾತ್ರ ಗ್ಯಾರಂಟಿ. ಅವ್ರ ಜೀವ ಮನೆಯಲ್ಲಿ ಕೂತ್ಕೊಂಡು ಕೂಗಾಡಿದ್ದನ್ನು ಒದರಾಡಿದ್ದನ್ನು ಎಲ್ಲೂ ನೋಡಲಿಲ್ಲ ನಾವು. ಆರಾಮಿರೋರು, ನಗ್ನಗ್ತಾ, ಏನಿಲ್ಲ ಅಂದ್ರೆ ದುಃಖ ಇಲ್ಲ. ಅವರೊಬ್ಬರೇ ನೋಡಿ ನಾನು ಕಂಡದ್ದು ನನ್ನ ಜೀವನದಲ್ಲಿ ಇದುವರೆಗೂ ನನಗೆ ಬಡತನದ ಅಹಂಕಾರ ಇದೆ ಅಂತ.
ಅಬ್ಬಾ,
ಶ್ರೀಮಂತಿಕೆ ಅಹಂಕಾರ ಕೇಳಿದ್ದೆ, ಜ್ಞಾನದ ಅಹಂಕಾರ ಕೇಳಿದ್ದೆ, ಯಾವುದೋ ಮನುಷ್ಯ ನನಗೆ ಬಡತನದ ಅಹಂಕಾರ ಇದೆ ಅಂತ ಹೇಳೋದನ್ನು ಕೇಳಿದ್ದಿಲ್ಲ. ಅವ್ರು ಅವರು ಹೇಳ್ತಿದ್ರು ನನ್ನ ಬಡತನದ ಅಹಂಕಾರ ಇದೆ ಅಂತ. ಅಂದರೆ ಏನಿದೆ ಬಡತನ? ಈ ಥರದ ಬದುಕು ಎಲ್ಲವನ್ನು, ದುಃಖವನ್ನು, ಸಂತೋಷವನ್ನು, ಬಡತನವನ್ನು, ಶ್ರೀಮ ಶ್ರೀಮಂತಿಕೆ ಅಂತೂ ಬರಲಿಲ್ಲ, ಆದರೆ ಅಟ್ಲೀಸ್ಟ್ ಸ್ವಲ್ಪ ಸ್ಥಿರತೆ ಬಂತು. ಯಾವಾಗ? ಅರವತ್ತಾರನೇ ಇಸ್ವಿಯಿಂದ ಸ್ವಲ್ಪ ಸ್ಥಿರತೆ ಬಂತು ಜೀವನಕ್ಕೆ. ಅವ್ರಿಗೆ ಐವತ್ತಾರರಿಂದ ಸ್ವಲ್ಪ ಆಕಾಶವಾಣಿ ಬಂತು, ಅಡ್ವೈಸರ್ ಅಂತ ಕೊಡಿಸಿದ್ರು.
ಅದೇ ಆಕಾಶವಾಣಿಯಲ್ಲಿ
ಆಮೇಲೆ ಸರ್ಕಾರ ಅವರಿಗೆ ಮಾಶಾಸನ ಕೊಡೋಕೆ ಶುರು ಮಾಡಿದರು. ಅಂದರೆ ಶ್ರೀಮಂತರಾಗದೆ ಹೋದರೂ ಕೂಡ ಊಟದ ತೊಂದರೆ ಅಂತ ಇರಲಿಲ್ಲ. ಅದು ಆಗೋವರೆಗೂ ಒದ್ದಾಟನೇ ಅಲ್ವಾ, ಎಲ್ಲ ಒದ್ದ ಪ್ರತಿ ಸಲ ಒದ್ದಾಟ. ಎಷ್ಟರ ಮಟ್ಟಿಗೆ ಅಂದರೆ ಅಡುಗೆ ಮಾಡ್ಕೊಳಕ್ಕೆ ಬರ್ತಿರ್ಲಿಲ್ಲ ಅವರಿಗೆ, ಅಡುಗೆ ಬರಲೇ ಇಲ್ಲ ಕೊನೆವರೆಗೂ. ಚುರುಮುರಿ ತಿನ್ನೋರು, ಚುರುಮುರಿ ಗೊತ್ತಲ್ಲ ನಿಮಗೆ, ಬರೀ ಚುರುಮುರಿ ತಿನ್ನೋದು, ನೀರು ಕುಡಿಯೋದು.
ಗೊತ್ತು ಗೊತ್ತು.
ಯಾವುದೋ ಕಾರ್ಯಕ್ರಮಕ್ಕೆ ಹೋದ್ರೆ ನಾಲ್ಕು ನಾಲ್ಕು ದಿವಸ ಅವ್ರ ಮನೇಲಿ ಇದ್ಬಿಡೋರು, ಯಾಕಂದ್ರೆ ಮನೇಲಿ ಊಟ ಇಲ್ಲ.
ಹ್ಮ್.
ಆದರೆ ಅದು ಸಂಭ್ರಮ, ಮನೆಗೆ ಬಂದು ಉಪವಾಸ ಇದ್ರು ಅಷ್ಟೇನೆ, ಹೊರಗಿದ್ರು ಅಷ್ಟೇನೆ, ಆರಾಮೇ.